ಆ ಪ್ರಕರಣ ಕೇವಲ ಮಲಯಾಳಂ ನಾಡಿಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಒಂದ್ ಕಡೆ ಶಾಕ್ ಕೊಟ್ಟಿತ್ತು. ಹಠಾತ್ನೆ ಅವರ ಕಾರು ಅಡ್ಡಗಟ್ಟಿದ ಗ್ಯಾಂಗ್ ಒಂದು ಕಾರ್ನೊಳಗೆ ನುಗ್ಗಿತು. ಈ ಗ್ಯಾಂಗ್ ಲೀಡರ್ ಪಲ್ಸರ್ ಸುನಿ ಎಂಬಾತ ಮಾಸ್ಟರ್ ಮೈಂಡ್ ಎಂದು ಆರೋಪಿಸಲಾಗಿದ್ದಂತಹ ಮಲಯಾಳಂನ ಪ್ರಭಾವಿ ನಟ ದಿಲೀಪ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ನಡೆದಂತಹ ಕರಾಳ ರಾತ್ರಿ ಹಿಡಿದು ಇಂದಿನ ತೀರ್ಪುವರೆಗೂ ಕೂಡ ನಡೆದಂತಹ ನಾಟಕೀಯ ಬೆಳವಣಿಗೆ ನಿಜಕ್ಕೂ ಒಂದು ಥ್ರಿಲ್ಲರ್ ಸಿನಿಮಾವು ಕೂಡ ಮೀರಿಸುವಂತಿತ್ತು. ಅಸಲಿ ವಿಲನ್ ಯಾರು ಹಾಗಾದ್ರೆ, ಶಿಕ್ಷೆ ಯಾವಾಗ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಇವರಿಗೆ ಕನಿಷ್ಠ ಪಕ್ಷ ಜೀವಾವಧಿ ಶಿಕ್ಷೆ ಆದರೂ ಕೂಡ ಆಗ್ಲಿ ಅನ್ನೋದು ನೊಂದ ನಟಿ ಪರ ಇರುವಂತ ವಕೀಲರ ಒತ್ತಾಯ ಮಾಡ್ತಾ ಇರುವಂತದ್ದು. ಕೋರ್ಟ್ನಲ್ಲೇ ಚೇಸಿಂಗ್ ಆರೋಪಿ ಪಲ್ಸರ್ ಸುನಿ ಕೋರ್ಟ್ಗೆ ಶರಣಾಗಲು ಬಂದಾಗ ಪೊಲೀಸರು ಸಿನಿಮೀ ರೀತಿಯಲ್ಲಿ ಗೋಡೆ ಹಾರಿ ಆತನನ್ನ ಅರೆಸ್ಟ್ ಮಾಡ್ತಾರೆ. ಈಗ ಎರ್ನಾಕುಲಂ ಸೆಷನ್ ಕೋರ್ಟ್ ತೀರ್ಪು ನೀಡಿದೆ. ಆದ್ರೆ ಇಲ್ಲಿಗೆ ಈ ಕತೆ ಮುಗೀತಾ? ಖಂಡಿತ ಇಲ್ಲ. ಹಾಯ್, ಹಲೋ, ನಮಸ್ಕಾರ. Rebel TV ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Siraj Walikar. ಅದು 2017 ಫೆಬ್ರವರಿ ತಿಂಗಳು. ಇಡೀ ಮಲಯಾಳಂ ಚಿತ್ರರಂಗವೇ ಒಂದು ಸುದ್ದಿ ಗಡಗಡನೆ ನಡಗಿಸಿಬಿಟ್ಟಿತ್ತು. ಕೇರಳದ ಅತ್ಯಂತ ಬ್ಯುಸಿ ರಸ್ತೆಯಲ್ಲಿ ಒಂದು ಕಡೆ ಕಾರ್ನಲ್ಲಿ ಆ ಪ್ರಸಿದ್ಧ ನಟಿ ಮೇಲೆ ನಡೆದಿದ್ದೆ ಮತ್ತು ಆ ಪ್ರಕರಣ ಕೇವಲ ಮಲಯಾಳಂ ನಾಡಿಗೆ ಮಾತ್ರವಲ್ಲ, ಇಡೀ ದೇಶಕ್ಕೆ ಒಂದ್ ಕಡೆ ಶಾಕ್ ಕೊಟ್ಟಿತ್ತು. ಆ ಕರಾಳ ರಾತ್ರಿ ನಡೆದಿದ್ದೇನು ಹಾಗಾದ್ರೆ? ಏನಾಯ್ತು ಆ ಕರಾಳ ರಾತ್ರಿಯಲ್ಲಿ? ನೋಡಿ, ಫೆಬ್ರವರಿ 17, 2017, ಸಮಯ ರಾತ್ರಿ ಹೊತ್ತು. ಕೊಚ್ಚಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಆ ನಟಿ ಶೂಟಿಂಗ್ ಮುಗಿಸ್ಕೊಂಡು ಡಬ್ಬಿಂಗ್ ಸ್ಟುಡಿಯೋ ಕಡೆಗೆ ಹೋಗ್ತಾ ಇದ್ರು. ಆಗ ಹಠಾತ್ನೆ ಅವರ ಕಾರು ಅಡ್ಡಗಟ್ಟಿದ ಗ್ಯಾಂಗ್ ಒಂದು ಕಾರ್ನೊಳಗೆ ನುಗ್ಗಿತು. ಈ ಗ್ಯಾಂಗ್ ಲೀಡರ್ ಪಲ್ಸರ್ ಸುನಿ ಎಂಬಾತ ಚಲಿಸುತ್ತಿದ್ದ ಕಾರ್ನಲ್ಲೇ ಸುಮಾರು 2 ಗಂಟೆಗಳ ಕಾಲ ಆ ನಟಿ ಮೇಲೆ ಲೈಂಗಿಕವಾಗಿ ದೌರ್ಜನ್ಯ ಎಸಗಿತ್ತು ಅಂತ ಆರೋಪಿಸಲಾಗಿತ್ತು. ಅಷ್ಟೇ ಅಲ್ಲ, ಈ ಕೃತ್ಯವನ್ನ ಮೊಬೈಲ್ನಲ್ಲಿ ವಿಡಿಯೋ ಕೂಡ ಮಾಡಿಕೊಳ್ಳಲಾಗಿತ್ತು ಅಂತ ಹೇಳಲಾಗಿತ್ತು. ಕೊನೆಗೆ ಕೊಚ್ಚಿಯ ಹೊರವಲಯದಲ್ಲಿರುವಂತಹ ನಿರ್ದೇಶಕೊಬ್ಬರ ಮನೆ ಹತ್ತಿರ ಆ ನಟಿಯನ್ನ ಇಳಿಸಿ ಆರೋಪಿಗಳು ಪರಾರಿಯಾಗಿದ್ರಂತೆ. ಧೈರ್ಯಗಡನೆ ಆ ನಟಿ ತಕ್ಷಣವೇ ಪೊಲೀಸರಿಗೆ ದೂರು ನೀಡಿದ್ದರು. ಅದೇ ರಾತ್ರಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ನೋಡಿ, ಇಡೀ ದೇಶವೇ ಬೆಚ್ಚಿ ಬೀಳಿಸುವಂತೆ ನಡೆದಂತ ಆ ಘಟನೆ ಏನಿದೆಯಲ್ಲ, ಪ್ರಕರಣ ತೀರ್ಪು ಕೊನೆಗೂ ಕೂಡ ಹೊರಬಿದ್ದಿದೆ. ಎರ್ನಾಕುಲಂ ಪ್ರಧಾನ ಸೆಷನ್ ಕೋರ್ಟ್ನಿಂದ ಇಂದು ಐತಿಹಾಸಿಕ ತೀರ್ಪು ನೀಡಿದಂತ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಮಾಸ್ಟರ್ ಮೈಂಡ್ ಎಂದು ಆರೋಪಿಸಲಾಗಿದ್ದಂತ ಮಲಯಾಳಂನ ಪ್ರಭಾವಿ ನಟ ದಿಲೀಪ್ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಹೌದು, ಕೋರ್ಟ್ ಒಂದ್ ಕಡೆ ದಿಲೀಪ್ ಅವರನ್ನ ಈ ಪ್ರಕರಣದಿಂದ ಖುಲಾಸೆಗೊಳಿಸಿದೆ. ಆದ್ರೆ ನಟಿಯ ಮೇಲಿನ ನೇರವಾಗಿ ದಾಳಿ ಮಾಡಿದಂತ ಪಲ್ಸರ್ ಸುನಿ ಸೇರಿದಂತೆ 6 ಜನರು ತಪ್ಪಿತಸ್ಥರು ಎಂದು ಘೋಷಣೆ ಕೂಡ ಮಾಡಿಬಿಟ್ಟಿದೆ. ದಿಲೀಪ್ ವಿರುದ್ಧ ಹೊರಿಸಲಾಗಿದ್ದಂತ ಅಥವಾ ಪಿತೂರಿಯ ಆರೋಪಕ್ಕೆ ಸೂಕ್ತ ಸಾಕ್ಷ್ಯಾಧಾರಗಳು ಇಲ್ಲ ಅಂತ ಕೋರ್ಟ್ ಅಭಿಪ್ರಾಯಪಟ್ಟಿದೆ. ಒಂದು ಕಡೆ ಪ್ರಮುಖ ಗಮನಿಸ್ತಾ ಹೋದ್ರೆ ಆರೋಪಿಗಳಿಗೆ ಶಿಕ್ಷೆ ಭೀತಿ ಎದುರಾಗಿದ್ರೆ, ಮತ್ತೊಂದು ಕಡೆ ದಿಲೀಪ್ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದ್ದಾರೆ. ಅದು ನಡೆದಂತಹ ಕರಾಳ ರಾತ್ರಿ ಹಿಡಿದು ಇಂದಿನ ತೀರ್ಪುವರೆಗೂ ಕೂಡ ನಡೆದಂತಹ ನಾಟಕೀಯ ಬೆಳವಣಿಗೆ ನಿಜಕ್ಕೂ ಒಂದು ಥ್ರಿಲ್ಲರ್ ಸಿನಿಮಾವು ಕೂಡ ಮೀರಿಸುವಂತಿತ್ತು. ಕೋರ್ಟ್ ಹಾಲ್ನಲ್ಲಿ ನಡೆದಿದ್ದೇನು ಹಾಗಾದ್ರೆ ನೋಡಿ, ಸೋಮವಾರ ಬೆಳಗ್ಗೆ ಎರ್ನಾಕುಲಂ ಕೋರ್ಟ್ ಆವರಣದಲ್ಲಿ ಜನಸಾಗರವೇ ನೆರೆದಿತ್ತು. ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ನ್ಯಾಯಾಧೀಶ ಹನಿ ಎಂ ವರ್ಗೀಸ್ ಅವರು ತೀರ್ಪು ಓದಲು ಆರಂಭಿಸಿದಾಗ ಫಿನ್ ಡ್ರಾಪ್ ಸೈಲೆನ್ಸ್ ಆಗಿತ್ತು. ಈ ಪ್ರಕರಣದಲ್ಲಿ 1ರಿಂದ 6ನೇ ಆರೋಪಿಗಳಾದಂತಹ ಪಲ್ಸರ್ ಸುನಿ ಮತ್ತು ಆತನ ಗ್ಯಾಂಗ್ ತಪ್ಪಿತಸ್ಥರು ಅಂತ ಸಾಬೀತಾಗಿತ್ತು. ಅವರ ಮೇಲಿದ್ದ ಆರೋಪಗಳು ದೃಢಪಟ್ಟಿದೆ ಅಂತ ನ್ಯಾಯಾಧೀಶರು ಹೇಳ್ತಾರೆ. ಆದರೆ ಎಲ್ಲರ ಕಣ್ಣು ನೆಟ್ಟಿದ್ದು 8ನೇ ಆರೋಪಿ ದಿಲೀಪ್ ಮೇಲೆ. ದಿಲೀಪ್ ವಿರುದ್ಧ ಕ್ರಿಮಿನಲ್ ಪಿತೂರಿ ಆರೋಪವನ್ನ ಸಾಬೀತುಪಡಿಸಲು ಪ್ರಾಸಿಕ್ಯೂಷನ್ ವಿಫಲ ಆಗುತ್ತೆ. ಹಾಗಾಗಿ ಅವರನ್ನ ದೋಷ ಮುಕ್ತಗೊಳಿಸಲಾಗುತ್ತೆ ಅಂತ ಕೋರ್ಟ್ ಹೇಳಿದ ತಕ್ಷಣ ಕೋರ್ಟ್ ಹಾಲ್ನಲ್ಲಿದ್ದಂತ ದಿಲೀಪ್ ನಿಟ್ಟುಸಿರನ್ನ ಬಿಡ್ತಾರೆ. ದೇವರು ದೊಡ್ಡವನು, ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ತಾರೆ. ನೋಡಿ, ತೀರ್ಪು ಹೊರಬಿದ್ದಂತೆ ದಿಲೀಪ್ ಅವರ ಮುಖದಲ್ಲಿ ದೊಡ್ಡದಾದಂಥ ರಿಲೀಫ್ ಕಾಣಿಸುತ್ತೆ. ಕೋರ್ಟ್ ಆವರಣದಿಂದ ಹೊರಬಂದು ಮಾಧ್ಯಮಗಳತ್ತ ಕೈ ಮುಗಿದು ಅವರ ನನ್ನನ್ನು ಈ ಕೇಸ್ನಲ್ಲಿ ಸಿಕ್ಕಾಸಿಕೊಳ್ಳಲು ದೊಡ್ಡ ಪಿತೂರಿ ನಡೆದಿತ್ತು. ನನ್ನ ವೃತ್ತಿ ಜೀವನ ಮತ್ತು ವೈಯಕ್ತಿಕ ಬದುಕನ್ನ ಸರ್ವನಾಶ ಮಾಡುವುದೇ ಅವರ ಉದ್ದೇಶವಾಗಿತ್ತು. ಆದರೆ ದೇವರು ದೊಡ್ಡವನು, ಸತ್ಯ ಯಾವತ್ತಿದ್ರೂ ಕೂಡ ಗೆಲ್ಲುತ್ತೆ ಅಂತ ಸಾಬೀತಾಗುತ್ತೆ ಅಂತ ಭಾವುಕರಾಗಿ ನುಡಿಯನ್ನ ಆಡಿದ್ರು. ನೋಡಿ, ಅಸಲಿ ವಿಲನ್ ಯಾರು ಹಾಗಾದ್ರೆ, ಶಿಕ್ಷೆ ಯಾವಾಗ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ದಿಲೀಪ್ ಬಚಾವ್ ಆಗಿರಬಹುದು, ಆದ್ರೆ ಆ ನಟಿ ಮೇಲೇನೆ ಒಂದು ಕಡೆ ರಾಕ್ಷಸರಂತೆ ವರ್ತಿಸಿದಂತ ಕಾಮುಕರಿಗೆ ಶಿಕ್ಷೆ ಫಿಕ್ಸ್ ಆಗಿದೆ. ಪ್ರಕರಣದ ಮೊದಲ ಆರೋಪಿ ಪಲ್ಸರ್ ಸುನಿ, ಚಾಲಕ ಮಾರ್ಟಿನ್ ಆಂಟೋನಿ, ಮಣಿಕಾಂತ್, ವಿಜೇಶ್, ಸಲೇಂ ಮತ್ತು ಪ್ರದೀಪ್ ಈ 6 ಜನ ಆರೋಪಿಗಳು ತಪ್ಪಿತಸ್ಥರು ಅಂತ ಕೋರ್ಟ್ ಹೇಳಿದೆ. ಇವರು ಮಾಡಿದಂಥ ಕೃತ್ಯಕ್ಕೆ ಇಂಥ ಶಿಕ್ಷೆ ಸಿಗಲಿದೆ ಅನ್ನೋದು ಡಿಸೆಂಬರ್ 12ನೇ ತಾರೀಕು ಪ್ರಕಟವಾಗಲಿದೆ. ಇವರಿಗೆ ಕನಿಷ್ಠ ಪಕ್ಷ ಜೀವಾವಧಿ ಶಿಕ್ಷೆ ಆದರೂ ಕೂಡ ಆಗ್ಲಿ ಅನ್ನೋದು ನೊಂದ ನಟಿ ಪರ ಇರುವಂತ ವಕೀಲರ ಒತ್ತಾಯ ಮಾಡ್ತಾ ಇರುವಂಥದ್ದು. ಈಗ ಬಾಲಚಂದ್ರ ಕುಮಾರ್ ಸಾಕ್ಷಿ ಏನಾಯ್ತು ಹಾಗಾದ್ರೆ? ನೋಡಿ, ಕೇಸ್ ಸಾಯುವ ಹಂತದಲ್ಲಿದ್ದಾಗ ನಿರ್ದೇಶಕ ಬಾಲಚಂದ್ರ ಕುಮಾರ್ ಅವರು ಬಂದು ದಿಲೀಪ್ ಅವರ ವಿಡಿಯೋ ನೋಡಿದ್ರು, ಪಿತೂರಿ ಮಾಡಿದ್ರು ಅಂತ ಆಡಿಯೋ ಕ್ಲಿಪ್ ಬಿಟ್ಟಿದ್ರು. ಇದೇ ಸಾಕ್ಷ್ಯದ ಮೇಲೆ ಮರು ತನಿಖೆ ಕೂಡ ನಡೆದಿತ್ತು. ಆದ್ರೆ ಕೋರ್ಟ್ ಈ ಸಾಕ್ಷಿಗಳನ್ನ ದಿಲೀಪ್ ವಿರುದ್ಧ ಪಿತೂರಿ ಸಾಬೀತುಪಡಿಸಲು ಸಾಕಾಗುವುದಿಲ್ಲ ಅಂತ ಪರಿಗಣಿಸಿ ಹಾಗಾಗಿದೆ. ಬಾಲಚಂದ್ರ ಕುಮಾರ್ ಅವರ ಹೇಳಿಕೆಗಳು ಮತ್ತು ಆ ಆಡಿಯೋ ಕ್ಲಿಪ್ಗಳು ದಿಲೀಪ್ ಅವರನ್ನ ಜೈಲಿಗೆ ಕಳಿಸಲು ಸಾಕಾಗಲಿಲ್ಲ ಅನ್ನೋದು ಈಗ ಸ್ಪಷ್ಟವಾಗಿದೆ. ಸೊ ಈ ಕೇಸ್ ಡೈರಿ ಇದೆಯಲ್ಲ, ಸಿಕ್ಕಾಪಟ್ಟೆ ಒಂದು ರೀತಿಯಾಗಿ ಗಮನಿಸ್ತಾ ಹೋದ್ರೆ 8 ವರ್ಷಗಳ ಹೈ ವೋಲ್ಟೇಜ್ ಏನಾಯ್ತು, ಈ ಹೈಲೈಟ್ ಏನಿದೆ, ಈ ಹೈಲೈಟ್ ಟೈಮ್ ಲೈನ್ಸ್ ಏನಿದೆ ಅನ್ನೋದ್ರ ಬಗ್ಗೆ ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಈ ಕೇಸ್ ಶುರುವಾಗಿದ್ದು ಎಲ್ಲಿ, ಏನಾಯ್ತು, ಹಾಗಾದ್ರೆ ತಿರುವುಗಳು ಪಡೆದಿದ್ದು ಆದ್ರೂ ಎಲ್ಲಿ, ಅದರ ಕಂಪ್ಲೀಟ್ ಟೈಮ್ ಲೈನ್ಸ್ ಅನ್ನ ನಿಮ್ಮ ಮುಂದೆ ಇಡುವಂತ ಕೆಲಸವನ್ನ ಮಾಡ್ತೀನಿ. ಫೆಬ್ರವರಿ 17, 2017 ಆ ಕರಾಳ ರಾತ್ರಿ ಶೂಟಿಂಗ್ ಮುಗಿಸಿ ಹೋಗ್ತಾ ಇದ್ದಂತ ನಟಿ ಕಾರನ್ನ ಅಡ್ಡಗಟ್ಟಿದಂತ ಪಲ್ಸರ್ ಸುನಿ ಗ್ಯಾಂಗ್ ಕಾರ್ನಲ್ಲಿ ಅಪಹರಿಸಿ ಲೈಂಗಿಕ ದೌರ್ಜನ್ಯ ಎಸಗಿತ್ತು ದೃಶ್ಯವನ್ನ ಕೂಡ ರೆಕಾರ್ಡ್ ಮಾಡಿಕೊಂಡಿದ್ರು ಅಂತ ಈಗ ಹೇಳಲಾಗ್ತಾ ಇತ್ತು. ಅದರ ಜೊತೆಗೆ ಪರಾರಿಯೂ ಕೂಡ ಆಗ್ತಾರೆ. ಫೆಬ್ರವರಿ 23, 2017 ಕೋರ್ಟ್ನಲ್ಲೇ ಚೇಸಿಂಗ್ ಆರೋಪಿ ಪಲ್ಸರ್ ಸುನಿ ಕೋರ್ಟ್ಗೆ ಶರಣಾಗಲು ಬಂದಾಗ ಪೊಲೀಸರು ಸಿನಿಮೀ ರೀತಿಯಲ್ಲಿ ಗೋಲ್ಡ್ ಅಂತಂದ್ರೆ ಅವರನ್ನ ಗೋಡೆ ಹಾರಿ ಆತನನ್ನ ಅರೆಸ್ಟ್ ಮಾಡ್ತಾರೆ. July 10, 2017 super star arrest Pulsar Suni ನೀಡಿದಂತ ಮಾಹಿತಿ ಮೇರೆಗೆ ಪಿತೂರಿಯ ಆರೋಪದಡಿ ಮಲಯಾಳಂ ನಟ ದಿಲೀಪ್ ಅವರನ್ನ ಬಂಧಿಸಲಾಗುತ್ತೆ. 85 ದಿನಗಳ ಕಾಲ ಅವರನ್ನ ಜೈಲಲ್ಲಿ ಇರ್ತಾರೆ. ನವೆಂಬರ್ 22, 2017 ಚಾರ್ಜ್ ಶೀಟ್ ಸಲ್ಲಿಕೆ ಪೊಲೀಸರು ದಿಲೀಪ್ ಅವರನ್ನ ಎಂಟನೇ ಆರೋಪಿಯಾಗಿ ಹೆಸರನ್ನ ಚಾರ್ಜ್ ಶೀಟ್ ಅಲ್ಲಿ ಸಲ್ಲಿಕೆಯನ್ನ ಮಾಡ್ತಾರೆ. ಜನವರಿ ಒಂದು ಕಡೆ 2020 ಸಾಕ್ಷಿಗಳು ಉಲ್ಟಾ ಆಗೋಗ್ಬಿಡುತ್ತೆ. ವಿಚಾರಣೆ ವೇಳೆ ಹಲವು ಪ್ರಮುಖ ಸಾಕ್ಷಿಗಳು ಮತ್ತು ಸಿನಿಮಾ ರಂಗದವರು ಪೊಲೀಸರಿಗೆ ನೀಡಿದಂಥ ಹೇಳಿಕೆಗಳು ಬದಲಿಸಿ ದಿಲೀಪ್ ಪರ ಮಾತನಾಡ್ತಾರೆ. ಡಿಸೆಂಬರ್ 2021 ಬಾಲಚಂದ್ರ ಕುಮಾರ್ ಟ್ವಿಸ್ಟ್ ನಿರ್ದೇಶಕ ಒಂದು ಕಡೆ ಗಮನಿಸ್ತಾ ಹೋದ್ರೆ ನಿರ್ದೇಶಕ ಬಾಲಚಂದ್ರ ಸ್ಫೋಟಕವಾದಂಥ ಆಡಿಯೋದೊಂದಿಗೆ ಎಂಟ್ರಿಯನ್ನ ಕೊಡ್ತಾರೆ. ಇದರಿಂದಾಗಿ ಕೇಸ್ ಮರುಜೀವವನ್ನ ಪಡೆಯುತ್ತೆ ಮತ್ತು ಮರು ತನಿಖೆಗೆ ಆದೇಶವಾಗುತ್ತೆ. ಜನವರಿ 2022, 2022ರಿಂದ 2024ರವರೆಗೆ ಮರು ತನಿಖೆ ಮತ್ತು ಮೆಮೊರಿ ಕಾರ್ಡ್ ರಹಸ್ಯವನ್ನ ಪೊಲೀಸರು ಮತ್ತಷ್ಟು ತನಿಖೆಯನ್ನು ನಡೆಸ್ತಾರೆ. ಕೋರ್ಟ್ ಸುಪರ್ದಿಯಲ್ಲಿದ್ದಂಥ ಮೆಮೊರಿ ಕಾರ್ಡ್ ಆಕ್ಷನ್ ಆಗಿರೋದ್ರಿಂದಾಗಿ ಪತ್ತೆ ಆಗಿದ್ದು ದೊಡ್ಡ ವಿವಾದವಾಗಿ ಹೋಗ್ಬಿಡುತ್ತೆ. ಡಿಸೆಂಬರ್ 8, 2025 ಅಂತಿಮ ತೀರ್ಪನ್ನ ಒಂದು ಕಡೆ ಗಮನಿಸ್ತಾ ಹೋದ್ರೆ ಎಲ್ಲ ವಾದ ಪ್ರತಿವಾದ ಆಲಿಸಿದಂಥ ಎರ್ನಾಕುಲಂ ಕೋರ್ಟ್ ದಿಲೀಪ್ ಅವರನ್ನ ದೋಷ ಮುಕ್ತಗೊಳಿಸಿ ಪಲ್ಸರ್ ಸುನಿ ಮತ್ತು ಗ್ಯಾಂಗ್ಗೆ ಶಿಕ್ಷೆ ಖಾಯಂ ಮಾಡಿತ್ತೆ. ಸೊ ಮುಂದೇನು ಹಾಗಾದ್ರೆ ಮುಂದಿನ ನಡೆ ಏನು ಅನ್ನುವಂಥದ್ದು. ಈಗ ಎರ್ನಾಕುಲಂ ಸೆಷನ್ ಕೋರ್ಟ್ ತೀರ್ಪು ನೀಡಿದೆ. ಆದ್ರೆ ಇಲ್ಲಿಗೆ ಈ ಕತೆ ಮುಗೀತಾ? ಖಂಡಿತ ಇಲ್ಲ. ಸ್ವತಂತ್ರ ನಟಿ ಅಥವಾ ರಾಜ್ಯ ಸರ್ಕಾರ ಈ ತೀರ್ಪನ್ನ ಪ್ರಶ್ನಿಸಿ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸುವ ಸಾಧ್ಯತೆ ಒಂದ್ ಕಡೆ ದಟ್ಟವಾಗ್ತಾ ಇದೆ. ದಿಲೀಪ್ ದೋಷಮುಕ್ತರಾಗಿರುವುದು ಕೆಳಹಂತದ ಕೋರ್ಟ್ನಲ್ಲಿ ಮಾತ್ರ, ಮೇಲಿನ ಕೋರ್ಟ್ಗಳಲ್ಲಿ ಹೋರಾಟ ಮುಂದುವರೆಯಲಿದೆ ಅಂತ ಪ್ರಾಸಿಕ್ಯೂಷನ್ ವಕೀಲರು ಸುಳಿವನ್ನ ನೀಡಿದ್ದಾರೆ. ಸದ್ಯಕ್ಕೆ ದಿಲೀಪ್ ನಿರಾಳರಾಗಿದ್ದಾರೆ, ಆದರೆ ಪಲ್ಸರ್ ಸುನಿ ಹಾಗೂ ಗ್ಯಾಂಗ್ ಜೈಲಿನಲ್ಲಿ ಇದ್ದಾರೆ. ಡಿಸೆಂಬರ್ 12ನೇ ತಾರೀಕು ಶಿಕ್ಷೆ ಪ್ರಮಾಣದ ಮೇಲೆ ಎಲ್ಲರ ಗಮನವನ್ನ ಒಂದು ಕಡೆ ಸೆಳೆಯುತ್ತೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Rebel TV.